ಹಲೋ ಗಾಯ್ಸ್, ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ ಇನ್ಸ್ಟಾದಾಗ ಒಂದು ಪೋಸ್ಟ್ ಬಿಡ್ತಾನ್ರಿ ಅಣ್ಣ. ಒಂದು ಬಿಟ್ಟಿರ್ಬೇಕ್ರಿ ನನಗನ್ಸು ಮಟ್ಟಿಗೆ. 2-3 ದಿವಸ ಆಯ್ತ್ರಿ ನಾ ಬಿಟ್ಟಿದ್ದಿಲ್ರಿ ಅಣ್ಣ, ಬಿಟ್ಟಿದ್ದಿಲ್ರಿ. ಇವತ್ತು ಬಿಡ್ತಾನ ನೋಡ್ರಿ, ಲಾಂಗ್ ವಿಡಿಯೋ ಬಿಟ್ಟಾನ್ರಿ ಯೂಟ್ಯೂಬ್ ಒಳಗ, @sajidboss4845 ಅಂತ ನೋಡಿ. ಸಬ್ಸ್ಕ್ರೈಬ್ ಮಾಡ್ರಿ ಚಾನಲ್ ಅನ್ನು. ಈಗ ನಾವು ಹೆಂಗೆ ಮಾಡ್ತೀವಿ ವಿಡಿಯೋ ಹೆಂಗಿಲ್ಲ ಅಂತ ತೋರಿಸ್ತೀನಿ ರೀ. ನಮ್ಮ ಗಿಡ್ಡ ಅವರೆಲ್ಲ ಅದಾರ್ರಿ, ಅದಾರಿ ಅಲ್ಲೆಲ್ಲ ಅದಾರ್ರಿ. ಒಂದು ವಿಡಿಯೋ ಮಾಡ್ತಾರೆ, ಒಂದು ಶಾರ್ಟ್. ವರ್ಷಕ್ಕೊಮ್ಮೆ ಎಲೆಕ್ಷನ್ ಅಂತ ನಮ್ಮ ಬಬ್ಲು ಅಣ್ಣ ರೀ, ವರ್ಷಕ್ಕೊಮ್ಮೆ ಎಲೆಕ್ಷನ್ ಮಾಡ್ತಾರಂತ ಬರ್ತದ್ರಿ ವಿಡಿಯೋ ನೋಡ್ರಿ, ಲೈಕ್ ಮಾಡಿ ಮತ್ತು @sajidboss4845 ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಮ್ಮ ಗಿಡ್ಡನ ಫೋಟೋ ತಗ್ಸೊಳಕತ್ತಾರ್ರಿ. ಹಿಂಗಾರಿ ಇವತ್ತು ಒಂದು ಸ್ವಲ್ಪ ಫಸ್ಟ್ನೇ ವಿಡಿಯೋ ಮಾಡಿದ್ರಿ, ಆಗ ನಾನು ತೋರ್ಸಕ್ ಆಗಿಲ್ರಿ ಅಟ್ಟ. ಅದ್ರ ಸಲ ನಾ ಒಂದು ಸ್ವಲ್ಪ ಸಾರಿ ಕೇಳ್ತೀನಿ ರೀ ಅಟ್ಟ. ನೋಡ್ರಿ, ಅಲ್ಲಿ ಫ್ಯಾನ್ಸ್ ಬಂದಾರಿ, ಫೋಟೋ ತಗೊಳಕತ್ತಾರ್ರಿ ನೋಡ್ರಿ. ಹಲೋ ಗಾಯ್ಸ್, ಈಗ ನೋಡ್ರಿ ಮತ್ತೊಂದು ವಿಡಿಯೋ ಮಾಡಕ್ ಹೊಂಟಿದೀವಿ. ಗಾಡಿ ಬಂತ್ರಿ, ಗಾಡಿ ರೆಡಿ ಆಯ್ತ್ರಿ. ಈಗ ಯಾರ್ಯಾರು ಹತ್ತಾರ ಯಾರಿಗ್ ಗೊತ್ತ್ರಿ. ಹತ್ತತ್ರಿ, ಜಲ್ದಿ ಹತ್ರಿ. ಹಾ ನಾಡ್ರಿ ತಡ, ನಾವೊಬ್ಬ ಹತ್ತೀನ್ರಿ, ನೋಡ್ತೀನ್ರಿ. ಹಾ, ಒಂದ್ ಗಾಡಿ ಮೇಲೆ 5 ಜನ ರೀ. ಇಡೀ
ನಮ್ ಗಿಡ್ಡ ನೋಡ್ರಿ ಇಲ್ಲಿ ಬಾರ್ಸಾಕತ್ತನ್ರಿ. ಅಮ್ಮ ಇಮ್ರಾನ್ ರೀ, ಅವ ಇಮ್ರಾನ ಅಣ್ಣ ಅದಾನ್ರಿ, ಬಬ್ಲು ಅಣ್ಣ ಅದಾನ್ರಿ. ಹಾ ಕೋಳಿ ನೋಡ್ರಿ ಇವನ ಹೆಸರ. ಬಾಯಿ ತೆಗದ್ ಹಿಂಗ್ ಮಾಡಾಕತ್ತಾನಪ್ಪ ಹಿಂಗಂತ.